ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಇವಾಗ ಎದ್ಬಿಟ್ಟು ಫ್ರೆಶ್ ಆಗಿ ರೆಡಿಯಾಗಿ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ನೀವು ಗೈಸ್. ಇವಾಗ ಬಂದ್ವಿ ಗೈಸ್. ಊರಿಗೆ ಹೋಗೋಣ ಅಂತ ಹೇಳಿದ್ನಲ್ಲ, ಲಾಸ್ಟ್ ವೀಕ್ ಹೇಳಿದ್ದೆ ಊರಿಗೆ ಹೋಗ್ತಿದ್ದೀನಿ ಅಂತ. ಸೊ ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು logout time four o'clock ಇತ್ತು, ಒಂದು ಫೈವ್ ಮಿನಿಟ್ಸ್ ಬೇಗನೆ ಬಂದಿದ್ವಿ ಇವತ್ತು. ಸೊ ರೆಡಿ ಆಗೋಕ್ಕೆ ಟೈಮ್ ಏನು ಬೇಡ, ಹಿಂಗೆ ಹೊರಟ್ಬಿಟ್ಟು ಹೋಗೋಣ ಅಂತ. ಸೊ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇವಾಗ ಬಸ್ ಬಂತು ಗೈಸ್. ಮಳೆ ಬರ್ತಾ ಉಂಟು ಬೆಂಗಳೂರಲ್ಲಿ ತುಂಬ ಅಂದರೆ ತುಂಬ. ನಮ್ಗೆ ಹೊರಗಡೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಅಂದರೆ ಸ್ಟ್ಯಾಂಡಿಂದ ಆಚೆ ಕಡೆ ಬಸ್ ಹತ್ತಕ್ಕೆ ಬರಬೇಕು ಅಂತಂದರೆ ಒಂದು ಟೆನ್ ಸೆಕೆಂಡ್ಸಲ್ಲೇ ಫುಲ್ ನೆಂದೋಗ್ಬಿಟ್ವಿ. ಸೊ ಇವಾಗ ಪಾಪ್ಕಾರ್ನ್ ತಿಂತಾ ಇದ್ದೀವಿ. ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ ಗಾಯ್ಸ್. ನಿಮಗೂ ಬೇಕಾ ಪಾಪ್ಕಾರ್ನ್? ಸೊ ಬಸ್ ಸಿಕ್ತು ಫೈನಲಿ. ತುಂಬ ಅಂದರೆ ತುಂಬ ರಶ್ ಇತ್ತು. ನಿಲ್ಲೋರ್ಗೂ ಕಷ್ಟ, ಕೂರೋರ್ಗೂ ಕಷ್ಟ. ಅಂದರೆ ಕೂತವರಿಗೆ ನೆಮ್ಮದಿನೇ ಇರಲ್ಲ ಗೈಸ್, ಮೈ ಮೇಲೆಲ್ಲ ಬೀಳ್ತಾ ಇರ್ತಾರೆ. ಸೊ ಇವಾಗ ದಾಬಾದಲ್ಲಿ ನಿಲ್ಲಿಸಿದ್ರು, ನೋಡ್ತಿರ್ಬೋದು ನೀವು. ನಾ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ. ಅಂದರೆ ಟ್ರಾವೆಲ್ ಮಾಡ್ತಿರೋದೆಲ್ಲ ಜಾಸ್ತಿ ಏನು ತಿನ್ ತಿನ್ನೋದು ಬೇಡ ಅಂತ. ಸೊ ಐಸ್ ಕ್ರೀಮ್ ತೊಗೊಂಡು ತಿಂತಾ ಇದ್ದೀವಿ ಗೈಸ್. ನಿಮಗೂ ಬೇಕಾ? ನಮಗೆ ಕನ್ಫ್ಯೂಸ್ ಗೈಸ್, ಏನೇ ಐಸ್ ಕ್ರೀಮ್ ತೊಗೊಂಡ್ರು ವರ್ತ್ ಅನಿಸ್ಬೇಕು. ಬಟ್ ಅದಕ್ಕೋಸ್ಕರ ತೊಗೊಳ್ಳೋದು ಇಡೋದು ತೊಗೊಳ್ಳೋದು ಇಡೋದು ಮಾಡ್ತಾಯಿದ್ವಿ. ಇದೇ ನಮ್ಮ ಬಸ್ಸು. ಅಜ್ಜಿ ಸಿಕ್ಕಿದ್ರು, ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು ಬಸ್ಸಲ್ಲಿ. ಯಾರು ಅಂತ ನಂಗೆ ಗೊತ್ತಿಲ್ಲ. ಅಂದರೆ ನಮ್ಮದು ಶೃಂಗೇರಿ, ಚಿಕ್ಕಮಂಗ್ಳೂರಿಂದ ಶೃಂಗೇರಿಗೆ ಬರೋದಲ್ಲ, ಶೃಂಗೇರಿಯಿಂದ ಮುಂದೆ ಅಂತ ಹೇಳಿದರು. ಅಂದರೆ ಬಾಳೆಹೊನ್ನೂರಿಂದ ಸ್ವಲ್ಪ ಮುಂದೆ ಅಜ್ಜಿ ಅವ್ರದ್ದು ಮನೆ. ಹಿಂಗೆ ಮಾತಾಡ್ತಾ ಇದ್ದೆ, ಅವ್ರು ಹೇಳಿದರು ಹನ್ನೊಂದು ಜನ ಮಕ್ಕಳು ಅವ್ರ ತಾಯಿಗೆ ಅಂತ. ಸೊ ಇವರು ಏಳನೇವ್ರಂತೆ. ಅಂದರೆ ಎರಡು ಜನ ಸ್ಟಾರ್ಟಿಂಗೇ ತೀರೋದ್ರು, ಆ ಥರ ಎಲ್ಲ ಹೇಳ್ತಾಯಿದ್ರು. ಸ್ವಲ್ಪ ಫೀಲಿಂಗ್ ಫೀಲಿಂಗ್ಸಲ್ಲಿದ್ದರು. ಸೊ ಚೆನ್ನಾಗಿ ಮಾತಾಡ್ತಿದ್ರು ನಮಗೆ. ಅಂದರೆ ಅಷ್ಟೇನು ಬೋರ್ ಆಗ್ತಾ ಇರಲಿಲ್ಲ ಟ್ರಾವೆಲ್ ಮಾಡಬೇಕಾದ್ರೆ. ಬಸ್ಸಲ್ಲೆಲ್ಲ ಹೋಗ್ತಾ ಇದ್ದಿದ್ದು ಅಷ್ಟೇನು ಒಂಥರ ಬೋರ್ ಅನ್ನಿಸ್ಲಿಲ್ಲ. ಅಜ್ಜಿ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ನಮ್ಮ ಮತ್ತು ನಮ್ಮ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಬಗ್ಗೆ ಎಲ್ಲ ಕೇಳ್ತಾಯಿದ್ರು. ಸೊ ಹಾಗೆ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಅವಾಗ ಏನು ಸ್ವಲ್ಪ ಬೋರ್ ಅನ್ನಿಸ್ಲಿಲ್ಲ, ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಸೊ ಇವಾಗ ನಮ್ಮ ಊರು ಅಂದರೆ ಆಲ್ದೂರಿಗೆ ಬಂದ್ವಿ. ಅಣ್ಣ ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ.
ಚಳಿ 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 ಚಳಿ.
ಸೊ ನೋಡ್ತಿರ್ಬೋದು, ಬಂದು ವೇಟ್ ಮಾಡ್ತಾ ಇದ್ದ ಪಾಪ ನನಗಿಂತ ಮುಂಚೆನೇ. ಲಾಸ್ಟ್ ಟೈಮ್ ಅಷ್ಟೇ, ನಾನು ಐದು ನಿಮಿಷ ಮುಂಚೆನೇ ಫೋನ್ ಮಾಡಿದ್ದೆ, ಅವ್ನು ಮುಂಚೆನೇ ಬಂದು ಕಾ ವೇಟ್ ಮಾಡ್ತಾ ಇದ್ದ. ಸೊ ಈ ಸಲನೂ ಅಷ್ಟೇ, ನಾನು ಕಾಲ್ ಮಾಡಿ ಫೈವ್ ಸೆಕೆಂಡ್ಸ್ ಅಂದರೆ ಟೆನ್ ಟೆನ್ ಮಿನಿಟ್ಸ್ ಇದೆ ಅಂತ ಅನ್ಬೇಕಾದ್ರೆ ನಾನು ಕಾಲ್ ಮಾಡ್ತೀನಿ, ಪಟ್ಟಂತ ಬಂದುಬಿಟ್ಟಿರ್ತಾನೆ. ಸೊ ಇದು ನಮ್ಮ ಮನೆ ಏರಿಯಾ ಗೈಸ್. ಇವಾಗ ಬಂದೆ ಮನೆಗೆ.
ಸೊ ನೈಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಪರ್ಚೇಸ್ ಮಾಡಿರೋದು.
ವಿಡಿಯೋ ಹಾಕಿದ್ದೆ ಗೈಸ್, ಟೆನ್ ಕೆ.
ಸೊ ಅಲ್ಲಿ ಏನೇನು ತೊಗೊಂಡೆ ಅಂತ ತೋರಿಸಿರ್ಲಿಲ್ಲ. ಸೊ ನೋಡ್ತಿರ್ಬೋದು, ಇದನ್ನೆಲ್ಲ ಪರ್ಚೇಸ್ ಮಾಡಿದ್ದೆ. ಆಲ್ರೆಡಿ ಸ್ವಲ್ಪ ಜನ ಕೊಟ್ಟಿದ್ದೀನಿ, ಇನ್ನು ಉಳಿದಿರೋದು. ಹಾಯ್ ಗೈಸ್, ನಿನ್ನೆ ನೈಟ್ ಬಂದು ಸ್ವಲ್ಪ ಲೇಟ್ ಆಗಿತ್ತಲ್ವ, one thirty one forty five ಆಗಿತ್ತು. ಸೊ ಹಾಗಾಗಿ ಆವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಆ ಡ್ರೈವರ್ಸಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ ಗೈಸ್, ಅಷ್ಟೊಂದು ನಿದ್ರೆ ಎಲ್ಲ ಗಟ್ಟಿ ನಮ್ಮನ್ನ ಕರ್ಕೊಂಡು ಸೇಫಾಗಿ ಬರ್ತಾರೆ. ಸೊ ಇದು ನಮ್ಮ ಮನೆ ಏರಿಯಾದಲ್ಲಿರೋ ಟೆಂಪಲ್. ನಾನು ತುಂಬ ಟ್ರಸ್ಟ್ ಮಾಡ್ತೀನಿ ದೇವ್ರನ್ನ. ಸೊ ಕಾಣಿಸ್ತಿದೆಲ್ಲ ಇಲ್ಲಿ ಮರ, ಆ ಮರ ನನ್ನ ಫೇವ್ರೇಟ್. ಬೇಸಿಗೆಯಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಕೂರಕ್ಕಾದರೆ ನೆರಳಲ್ಲಿ. ಬಟ್ ತುಂಬ ಅಂದರೆ ತುಂಬ ಎಲೆ ಉದುರುತ್ತೆ, ತುಂಬ ಕಷ್ಟ ಗುಡ್ಸೋಕ್ಕೆ. ಸೊ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.